ಓಷಟ ಅಸ್ತ್ರಾಯ ಫಟ ಇತಿ ದಿಗ್ಬಂಧ. ಅಂದೆ ಇನ್ನು ಮುಂದೆ ಒಂಬತ್ತನೇ ಸ್ಟೇಜು ಇತಿ ದಿಗ್ಬಂಧ. ಒಂಬತ್ತನೇ ಹಂತ ಅಂದರೆ ನಾವು ದಿಗ್ ನಮಸ್ಕಾರ. ಈ ಸೂರ್ಯನಿಗೆ ಅಭಿಮುಖವಾಗಿ ಎದ್ದು ನಿಂತು ಅಂದು ಓಂ ಜಾತವೇಸತಸ್ಯ ಕಶ್ಯಪ ಋಷಿ ದುರ್ಗಾ ಜಾತ ವೇದಾಗ್ನಿರ್ದೇವತಾ ವಿಷ್ಣು ನಿಯೋಗ ಓಂ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತೆ ದೈವಿ ಸಸ್ನ ಪುರುರ್ನಿವೇಶಂ ನಮೋ ಬ್ರಹ್ಮಣೆ ಉಷೇಭ್ಯ ನಮೋ ವಾಚಸ್ಪತೆ ನಮೋ ವಿಷ್ಣವೇ ಮಹತೆ ಕರೋಮಿ ಪ್ರಾಶ್ರಯಶಾಸ್ತ್ರ ಪ್ರತಿವಿಸಂತೆ ಇತ್ಯಾವಶನ್ ಅಂದು ಪೂರ್ವಾಭಿಮುಖ ಪೂರ್ವಕ್ಕೆ ನಮಸ್ಕಾರ. ದಕ್ಷಿಣಾಶಯಾಸ್ತ್ರ ಪ್ರತಿವಿಸಂತೆ ಇತ್ಯಾತ್ಮ ದಕ್ಷಿಣ ದಿಕ್ಕಿಗೆ ನಮಸ್ಕಾರ. ಪ್ರತಿಷ್ಠ ಪ್ರತಿವಿಸಂತೆ ಇತ್ಯಾತ್ಮ ನಮಃ ಅಂದರೆ ಅಂದು ಪಶ್ಚಿಮ ದಿಕ್ಕಿಗೆ ನಮಸ್ಕಾರ. ಉದಿಷ್ಟ ಶಾಸ್ತ್ರ ಪ್ರತಿವಿಸಂತೆ ಇತ್ಯಾತ್ಮ ನಮಃ. ಊರ್ಧ್ವಾಯ ಶಯಾಸ್ತ್ರ ಪ್ರತಿವಿಸಂತೆ ನಮೋ ನಮಃ. ಭೂಮಿಗೆ ನಮಸ್ಕಾರ. ಮಧ್ಯದಲ್ಲಿ ಅದರಾಯ ಶಾಸ್ತ್ರ ಪ್ರತಿವಿಸಂತೆ ಇತ್ಯಾತ್ಮ ನಮಃ. ಅಂತರಿಕ್ಷಾಯ ಆಶ್ರಯುತ ಪ್ರತಿವಸಂತೆ ಇತ್ಯಾಪ್ಶ ನಮಃ. ಸಂಧ್ಯಾಯ ನಮಃ. ಈಗ ಕೂತುಕೊಂಡು ಮತ್ತೆ ಸಂಧ್ಯಾಯ ನಮಃ, ಸಾವಿತ್ರಿ ನಮಃ, ಗಾಯತ್ರಿ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಋಷಿಭ್ಯೋ ನಮಃ, ಕಾಮೋಕಾರ್ಷ ನಮೋ ನಮಃ. ಯಾಂ ಸದಾನಿ ಸರ್ವಭೂತಾನಿ ಸ್ಥಾವರಾಣಿ ಚರಾಣಿ ಚ ಸಾಯಂ ಪ್ರಾತರ್ನಿಮಾಸಂತಿ ತಾಮಾ ಸಂಧ್ಯಾ ವಿರಕ್ಷತ್ಯೋ ನಮೋ ನಮಃ. ಬ್ರಹ್ಮಣ್ಯೋ ದೇವಕಿ ಪುತ್ರೋ ಬ್ರಹ್ಮಣ್ಯೋ ಮಧುಸೂದನ ಬ್ರಹ್ಮಣ್ಯ ಪುಂಡರೀಕಾಕ್ಷ ಬ್ರಹ್ಮಣ್ಯ ವಿಷ್ಣುರ್ತ ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಚಾತ ಜಗದಿತಾಯ ಕೃಷ್ಣಾಯ ಗೋವಿಂದಾಯ ನಮಃ. ಚ ಬಿಲ್ಲುಪತ್ರಾರ್ಚಿತೆ ದೇವಿ ದುರ್ಗೇಹಂ ಶರಣಾಗತಃ ಆಕಾಶಾತ್ಪತ್ಯಂ ತೋಯಂ ಯಥಾಗಚ್ಚ ಸಾಗರಂ ಸರ್ವದೇವ ನಮಸ್ಕಾರಃ. ಕೇಶವಂ ಪ್ರತಿಗಚ್ಚತಿ ಶ್ರೀಕೇಶವಂ ಪ್ರತಿಗಚ್ಚತ್ಯೋನ್ಮುತ್ತಮೇಶ್ವರ ಭೂಮಾಂ ಪ್ರತಿಮೃದಮಿ ಬ್ರಾಹ್ಮಣೇಭ್ಯೋ ಅನುಜ್ಞಾತಾ ಗಚ್ಚತಿ ಯಥಾ ಸುಖಂ ವಾಸುನಾಥ್ ವಾಸು ವಾಸಿತಂ ತೇ ಜಗತ್ತರಂ ಸರ್ವಭೂತ ಹೀಗೆ ಸರ್ವಭೂತ ನಿವಾಸೋಸಿ ವಾಸುದೇವ ನಮೋಸ್ತುತೆ. ನಮೋಸ್ತನಂತಾಯ ಸಹಸ್ರಮೂರ್ತೇ ಸಹಸ್ರಪಾದ ಕ್ಷಿಶಿರೋರವಾವೆ ಸಹಸ್ರನಾಮ ಪುರುಷಾಯ ಶಾಶ್ವತೆ ಸಹಸ್ರಕೋಟಿ ಯುಗಧಾರಣೆ ಭದ್ರನೋ ಅಪಿವಾತ ಮನಃ ಎದೆಯಲ್ಲಿಗೆ ಮುಟ್ಟುಕೊಳ್ಬೇಕು. ಓಂ ಶಾಂತಿ ಶಾಂತಿ ಸರ್ವಾರಿಷ್ಟ ಹಿಂಗೆ ಬಟ್ ತಿರ್ಸ್ಬೋದು. ಸರ್ವಾರಿಷ್ಟ ಶಾಂತಿರಸ್ತು ನಮಸ್ತ ಮಂಗಲವ್ಯಾಪ್ತಿರಸ್ತು ಚತುಸ್ಸಾಗರ ಪರ್ಯಂತಂ ಗೋಬ್ರಾಹ್ಮಣೇ ಶುಭ ಭವತು. ತ್ರಿಪ್ರಭ್ರಾಂತ ವಶಿಷ್ಠ ಗೋತ್ರೋತ್ಪನ್ನಂ ಋಗ್ವೇದ ಶಲಾಯ ಸೂತ್ರ ಶಾಕಲ ಶಾಖಾಧ್ಯಾಯಿ. ಪ್ರತಿಯೊಬ್ಬರು ತಮ್ಮ ತಮ್ಮ ಹೆಸರು ಹೇಳಿಕೊಳ್ಳಬೇಕು. ಕೃಷ್ಣ ಶರ್ಮ ಅಂಬು ಉಭಯಾದೆ ಎಸ್ ಎಸ್ ಮೃತಾತ್ಮನ ಮುಕ್ತ ತಪಸ್ಸಂಧ್ಯಾ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಂ ಯಾತಿ ತಮಶ್ಚ ಮಂತ್ರೇಣಂ ಕ್ರಿಯಾಯಣಂ ಭಕ್ತಂ ಯತ್ಕೃತಂ ತತ್ಸ್ಮನೇನ ಪ್ರಾತಃ ಸಂಧ್ಯಾವಂದನೇನ ಭಗವಾನ್ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಸವಿತ್ರನಾಮ ಲಕ್ಷ್ಮೀನಾರಾಯಣ ಪ್ರೇತಾಂ ಪ್ರೇತೋ ಶ್ರೀಕೃಷ್ಣಾರ್ಪಣಮಸ್ತು ಎಂದು ಒಂದು ತೀರ್ಸಂಟ ನೀರನ್ನು ನಾವು ತಾವಾಣದಲ್ಲಿ ಬಿಡುವುದು.
ಬಿಡುವುದು. ಇದಾದ ಮೇಲೆ ಮತ್ತೆ ನಾವು ಆಚಮನ ಮಾಡಬೇಕು. ಓಂ ಕೇಶವಾಯ ಸ್ವ, ಓಂ ನಾರಾಯಣ ಸ್ವ, ಓಂ ಮಾಧವಾಯ ಸ್ವ, ಓಂ ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ಓಂ ತ್ರಿವಿಕ್ರಾಯ ನಮಃ, ಓಂ ವಾಮನಾಯ ನಮಃ, ಓಂ ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಓಂ ಪದ್ಮನಾಭಾಯ ನಮಃ, ದಾಮೋದರ ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಓಂ ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಓಂ ಪುರುಷೋತ್ತಮ ದೋಕ್ಷಾಯ ನಮಃ, ನರಸಿಂಹಾಯ ನಮಃ, ಓಂ ಅಚ್ಯುತಾಯ ನಮಃ, ಜನಾರ್ದನ ಶ್ರೀಕೃಷ್ಣಾಯ ನಮಃ ಎಂದು ನಾವು ಒಂದು ತೀರ್ಥಸೌಟು ನೀರನ್ನು ತೆಗೆದುಕೊಂಡು ತೆಳಗೆ ನೀರು ಬಿಡುತ್ತಾ ಇತಿ ಪ್ರಾತಃ ಸಂಧ್ಯಾವಂದನ ಸಂಪೂರ್ಣಂ. ಇಲ್ಲಿಗೆ ಪ್ರಾತಃ ಸಂಧ್ಯಾನ ಮುಗಿಯಿತು. ಈಗ ಸಾಯಂಕಾಲ ಸಂಧ್ಯಾವಂದನ ಮಾಡುವ ಮುಂದೆ ಎಲ್ಲ ಹಂತಗಳು ಸೇಮ ಬರುತ್ತವೆ. ಆದರೆ ಆವಾಗ ಮುದ್ರಾಧಾರಣೆ ಬರುವುದಿಲ್ಲ. ನಾವು ಮತ್ತೆ ಮಡಿಯನ್ನು ಕೈಕಾಲು ತೊಳ್ಕೊಂಡು ಮಡಿಯನ್ನು ಉಟ್ಟುಕೊಂಡು ಸಾಯಂಕಾಲ ಸಂಧ್ಯಾವನ್ನು ಪಶ್ಚಿಮಾಭಿಮುಖವಾಗಿ ಒಂದು ಮಣೆಯ ಮೇಲೆ ಕುಳಿತು ಅದೇ ರೀತಿ ಎರಡು ಥಾಲಿ ಇಲ್ಲಿ ತೀರ್ಥಸೌಟು ನೀರನ್ನು ತೆಗೆದುಕೊಂಡು ನಾವು ಆ ಮೊದಲಿನ ಹಂತಗಳನ್ನೇ ಸಂಧ್ಯಾವಂದನ ಮಾಡುವುದು. ಅಲ್ಲಿ ರಕ್ತೋವರ್ಣ ಬದಲಿ ಚಂದ್ರವರ್ಣ ಅನ್ನಬೇಕು. ಇಷ್ಟೇ ವ್ಯತ್ಯಾಸ. ಇವೆರಡು ಇಷ್ಟ ಆದರೆ ಕನಿಷ್ಠ ಪಕ್ಷ ನಾವು ಪ್ರಾತಃ ಸಂಧ್ಯಾವಂದನ ಮತ್ತು ಸಾಯಂ ಸಂಧ್ಯಾ ಮಾಡಬೇಕು. ಈ ಸಂಧ್ಯಾವಂದನೆ ಮಾಡುವುದರಿಂದ ನಮಗೆ ದೇವರ ಕುಲದೇವರ ಷೋಡಶೋಪಚಾರ ಪೂಜೆ ಅಥವಾ ಸಂಜೆ ವೇಳೆಗೆ ಪಂಚೋಪಚಾರ ಪೂಜೆಗಳನ್ನು ಮಾಡಲು ಅಧಿಕಾರ ಬರುವುದು. ಇದು ಈ ಸಂಧ್ಯಾವಂದನೆಯು ಆತ್ಮಶುದ್ಧಿಗೋಸ್ಕರ ಇರುವುದರಿಂದ ಇದನ್ನು ಮಾಡಿಕೊಳ್ಳದೆ ಪೂಜೆ ಮಾಡಿದರೆ ದೇವರಿಗೆ ಅದು ಮುಟ್ಟುವುದಿಲ್ಲ. ಇದು ಸಂಧ್ಯಾವಂದನದ ಮಹತ್ವ. ಅಷ್ಟೇ ಅಲ್ಲದೆ ದಿನನಿತ್ಯ ಸಂಧ್ಯಾವಂದನೆ ಮಾಡುವುದರಿಂದ ನಮಗೆ ಒಂಥರ ಸೂರ್ಯನಿಂದ ಸರಿಯಾದ ಶಕ್ತಿಯು ದೊರಕಿ ನಮಗೆ ಜೀವನದಲ್ಲಿ ಉತ್ಸಾಹವಿದ್ದು ಯಶಸ್ಸು ಸಿಗುವುದು. ಇಷ್ಟು ಸಂಧ್ಯಾವಂದನದ ಮಹತ್ವ. ಇದು ಎಷ್ಟೋ ಜನರಿಗೆ ಸಂಧ್ಯಾವಂದನ ಮಾಡುವುದು ಗೊತ್ತಿರುತ್ತದೆ. ಆದರೆ ಬಿಗಿನರ್ಸ್ಗೆ, ಅಂದರೆ ಪ್ರಾರಂಭದಲ್ಲಿ ಯಾರು ಸಂಧ್ಯಾವಂದನವನ್ನು ಮಾಡುತ್ತಿದ್ದಾರಲ್ಲ ಅವ್ರಿಗೆ ಅನುಕೂಲವಾಗಲಿ ಅಂತ ಈ ವಿಡಿಯೋ ಟ್ಯೂಬನ್ನು ನಾನು ಮಾಡಿದ್ದೇನೆ. ಇದರಲ್ಲಿ ಏನೇ ತಪ್ಪು ದೋಷಗಳು ಇದ್ದರೆ ನೀವು ಹಂಸಕ್ಷೀರನ್ಯಾಯದಂತೆ ಸ್ವೀಕರಿಸದಂತೆ ಮತ್ತೊಮ್ಮೆ ನಿಮಗೆ ವಿನಂತಿ ಮಾಡುತ್ತೇನೆ. ಆತ್ಮೀಯರೇ, ನಮಸ್ಕಾರ.